ಜಗತ್ತಿನ ಕಲಾಕ್ಷೇತ್ರಕ್ಕೆ ಭಾರತೀಯ ಚಿತ್ರರಂಗ ಕೊಟ್ಟಿರುವಂತಹ ಕೊಡುಗೆ ಅಪಾರವಾದದ್ದೇ ಆಗಿದೆ. ಆದರೆ ನಿಜಾರ್ಥದಲ್ಲಿ ಭಾರತೀಯ ಚಿತ್ರರಂಗ ಅಂತ ಹೇಳುವಂಥದ್ದು ಪುರುಷ ಪ್ರಧಾನ ವ್ಯವಸ್ಥೆಯ ಒಂದು ಕೂಸು. ಅದರಲ್ಲಿ ಎರಡು ಮಾತೇ ಇಲ್ಲ. ಇದುವರೆಗೆ ನಡೆದಿರುವಂತಹ ಇತಿಹಾಸ ಏನಿದೆ ಅಥವಾ ಘಟನೆಗಳೇನಿದ್ದಾವೆ ಅಥವಾ ಬೆಳೆದು ಬಂದಂಥ ದಾರಿಯನ್ನು ನಾವು ಒಂದು ಸಲ ಅವಲೋಕನ ಮಾಡಿದಾಗ, ಇಲ್ಲಿ ನಟ ಅಂತ ಹೇಳುವ ಕ್ಯಾರೆಕ್ಟರ್ ಇದೆಯಲ್ಲ, ನಟ ಸ್ಟಾರ್ ಅನ್ನುವಂಥದ್ದು ಏನಾದರೂ ಸಿಗೋದಾದರೆ ಒಬ್ಬ ಒಬ್ಬ ಪುರುಷನಿಗಷ್ಟೇ. ಹೀರೋ ಅನ್ನುವಂಥದ್ದನ್ನು ಪಡ್ಕೊಂಡ್ಬಿಟ್ರೆ ಆ ಪದವಿಯನ್ನು ಆತ ಒಬ್ಬ ತತ್ವಜ್ಞಾನಿಕ್ಕಿಂತ, ಒಬ್ಬ ಸಾಹಿತಿಗಿಂತ ಅಥವಾ ಒಬ್ಬ ವೃತ್ತಿಪರವಾಗಿ ಇರುವಂತಹ ಒಬ್ಬ ವಿಜ್ಞಾನಿಗಿಂತ ಶ್ರೇಷ್ಠವಾದ ಜಾಗವನ್ನು ಆಕ್ರಮಿಸಿಕೊಳ್ಳುವಂಥದ್ದು. ಇದು ಈ ನಾಡಿನ ದುರ್ದೈವ. ಆತನಿಗೆ ಕೊಡುವಷ್ಟು ಪ್ರಾಶಸ್ತ್ಯವನ್ನು ಬೇರೆ ಯಾರಿಗೂ ತಿಳುವಳಿಕೆ ಇರುವಂಥವ್ರಿಗೆ ಕೊಡೋದಿಲ್ಲ. ಈ ನಟ ಅಂತ ಹೇಳುವಂತಹ ಕ್ಯಾರೆಕ್ಟರ್ ಏನಿದ್ದಾರೆ ಅವರಿಗೆ ಆಲ್ ಡ್ಯೂ ರೆಸ್ಪೆಕ್ಟ್ ನಾನು ಹೇಳ್ತಿರುವಂಥದ್ದು. ನಮಗೂ ಕೂಡ ಭಾಳಷ್ಟು ಜನರಿಗೆ ಗೊತ್ತಿಲ್ಲದೆ ನಮ್ಮ ಎದೆಯಲ್ಲಿ ತುಂಬಿಕೊಂಡು ಡಾಕ್ಟರ್ ರಾಜ್ಕುಮಾರ್ ಅಂಥವರೆಲ್ಲ ನಮ್ಮ ಜೊತೆಯಲ್ಲಿ ಇದ್ದಾರೆ, ಒಳಗಡೆ ಇದ್ದಾರೆ. ಆದರೆ ಹೆಣ್ಣುಮಕ್ಕಳ ವಿಚಾರಕ್ಕೆ ಬಂದಾಗ ಚಿತ್ರರಂಗ ಅವರ ಕಡೆ ಅವರನ್ನು ನಡೆಸ್ಕೊಳ್ಳುವ ರೀತಿ ಇದೆಯಲ್ಲ, ಅದು ತುಂಬ ಅಮಾನವೀಯವಾದಂಥದ್ದು. ಅದಕ್ಕೆ ಬಹಳಷ್ಟು ಘಟನೆಗಳು ನಮ್ಮ ಮುಂದೆ ಇದ್ದಾವೆ, ಪ್ರಕರಣಗಳಿದ್ದಾವೆ. ಆ ಹೆಣ್ಣುಮಕ್ಕಳ ಗೋಳನ್ನು ಅವರೇ ತೋಡ್ಕೊಂಡಿದ್ದು ಕೂಡ ಇದೆ. ಇದೆಲ್ಲ ನಾವು ಕಲೆಕ್ಟ್ ಮಾಡಿ ನೋಡಿದಾಗ ಈ ಮಹಿಳೆಯರನ್ನು ನಾವು ಯಾವ ರೀತಿಯಾಗಿ ನೋಡ್ತಾ ಇದ್ದೇವೆ? ವ್ಯಕ್ತಿಯಾಗಿ ನೋಡ್ತಾ ಇದ್ದೀವಾ? ಇಲ್ಲ, ಒಂದು ಆಸ್ಥಾನದಲ್ಲಿ ಇವರೆಲ್ಲ ಆಸ್ಥಾನದಲ್ಲಿ ದೊರೆಗಳಾಗಿರ್ತಾರೆ, ನಟರು, ನಿರ್ಮಾಪಕರು, ನಿರ್ದೇಶಕರು ಅನ್ನುವಂಥವ್ರು. ಈ ಪಾಪದ ಹೆಣ್ಣುಮಕ್ಕಳು ಇವರೆಲ್ಲರೂ ಕೂಡ ಏನೋ ಆಸ್ಥಾನದ ನರ್ತಕಿಯರು ಅಂತ ಹೇಳೋ ಒಂದು ಪ್ರಿಸಂಪ್ಷನಲ್ಲಿರೋದು ಇದೆಯಲ್ಲ society, that's very very unfortunate. ಅದನ್ನು ನಾವು ಹೋಗ್ಲಾಡಿಸ್ಬೇಕಾಗಿದೆ. ಯಾಕೆಂತಂದರೆ ಇದೊಂದು ಕಲೆ ಇದು, ಮತ್ತು ಇದನ್ನು ಇವತ್ತು ವೃತ್ತಿಯಾಗಿ ತಗೊಂಡಿದ್ದಾರೆ. ಮತ್ತು ಇಲ್ಲಿ ಹೋದರೆ ನಮ್ಮ ಜೀವನ ಬದಲಾವಣೆ ಆಗುತ್ತೆ, ಆರ್ಥಿಕವಾಗಿ ನಾವು ಮುಂದಕ್ಕೆ ಹೋಗ್ಬೋದು ಅನ್ನುವಂಥದ್ದು ಭಾಳಷ್ಟು ಜನರಿಗೆ ಇದೆ. ಇವತ್ತು ಬರೇ ಯಾವುದೋ ಒಂದು ನಾಟಕ ರೀತಿ ಅಥವಾ ಒಂದು ಡ್ಯಾನ್ಸ್ ರೀತಿಯಲ್ಲಿ ಉಳ್ಕೊಂಡಿಲ್ಲ. ಚಿತ್ರರಂಗ ಅನ್ನುವಂಥದ್ದು ಒಂದು ಉದ್ದಿಮೆ, ಇಂಡಸ್ಟ್ರಿ ಅಂತ ನಾವು ಕರೆದ ಮೇಲೆ ಅಲ್ಲಿ ಕೆಲಸ ಮಾಡಲಿಕ್ಕೆ ಹೋಗುವಂಥವ್ರಿಗೆ ಏನು ಪ್ರೊಟೆಕ್ಷನ್ ಇದೆ? ಅಲ್ಲಿ ಹೋಗೋರೆಲ್ಲರೂ ಕೂಡ ಕೆಲಸಗಾರರಾಗ್ತಾರೆ ಇಂಡಸ್ಟ್ರಿ ಆದಮೇಲೆ. ವೃತ್ತಿ ಅಂತ ನಾವು ಕನ್ಸಿಡರ್ ಮಾಡ್ಕೊಳ್ತೇವೆ. ಹಾಗಾದರೆ ಪಾಶ್ ಅಂತ ಹೇಳುವಂಥ ಕಮಿಟಿ, ಅದಕ್ಕೆ ಏನು ಕೆಲಸ ಇದೆ ಇಲ್ಲಿ?
ಯಾಕೆ ಈ ಪಾಶ್ ಕಮಿಟಿಗಳನ್ನು ಇಲ್ಲಿ ಮಾಡಲಿಲ್ಲ, ಅಥವಾ ಅವು ಯಾಕೆ ಇನ್ನೂ ಅಲ್ಲಿ ಜೀವಂತವಾಗಿಲ್ಲ, ಸತ್ತೋಗಿದಾವ ಇಲ್ಲಿ? ಅಲ್ಲಿ ಯಾವುದೋ ಸಣ್ಣ ಪುಟ್ಟ ಕಡೆ ಪಾಶ್ ಮಾಡಬೇಕು ಪಾಶ್ ಮಾಡಬೇಕು ಅಂತ ಬಡ್ಕೊಳ್ಳುವಂಥ ಸರ್ಕಾರಗಳು ಇಂಥ ದೊಡ್ಡ ಒಂದು ಉದ್ದಿಮೆಯಲ್ಲಿ ಹೆಣ್ಣುಮಕ್ಕಳು ನರಳುತ್ತಾ ಇದ್ದರೆ ಕೇಳಿಸ್ಕೊಳ್ಳೋಕ್ಕೆ ಒಂದು ಆಲಿಕೆ ಇಲ್ಲ, ಒಂದು ಆಲಿಸುವ ಒಂದು ಸಮಿತಿ ಇಲ್ಲ, ಅಥವಾ ಒಂದು ಗೌಪ್ಯವಾಗಿ ಹ್ಯಾಂಡಲ್ ಮಾಡೋಕ್ಕೆ ಒಂದು ಸಮಿತಿ ಇಲ್ಲ, ಅವರಿಗೆ ಧೈರ್ಯ ತುಂಬಲಿಕ್ಕೆ ಒಂದು ಸಮಿತಿ ಇಲ್ಲ, ಕಾನ್ಫಿಡೆನ್ಷಿಯಲಿಟಿನ ಮೇಂಟೈನ್ ಮಾಡಲಿಕ್ಕೆ ಒಂದು ಸಮಿತಿ ಇಲ್ಲ ಅಂತಂದರೆ ಏನು ಕತೆ? ಇವತ್ತು ನೋಡಿ, ಅಷ್ಟೆಲ್ಲ ಅರ್ಚಾಡಿದ್ರು ಪರ್ಚಾಡಿದ್ರು ಕೇರಳದಲ್ಲಿ. ಅಲ್ಲಿ ಹೇಮಾ ಕಮಿಟಿ ವರದಿನೂ ಬಂತು. ಹೌದು, ಸುಮಾರಷ್ಟು ಮಹಿಳೆಯರ ಮೇಲೆ ಅತ್ಯಾಚಾರಗಳು ನಡೆದಿವೆ, ಅವರ ಮೇಲೆ ಲೈಂಗಿಕ ದೌರ್ಜನ್ಯಗಳು ನಡೆದಿದ್ದಾವೆ. ಅವರಿಗೆ ನಿಮಗೆ ಆ್ಯಕ್ಟಿಂಗಿಗೆ ಅವಕಾಶಗಳು ಬೇಕು ಅಂತಂದರೆ ನೀವು ಬಂದು ಮಲಗಲೇಬೇಕು ಅಂತ ಹೇಳುವಂಥದ್ದು ಹೇಳಿದ್ದಾರೆ, ಅದು ಸತ್ಯ ಅದು ಅಂತ ಹೇಳುವಂಥದ್ದು ಆಯಿತು. ಸುಮಾರು ಒಂದು ಮೂವತ್ತೈದು ಪ್ರಕರಣಗಳು ಎಫ್ ಐ ಆರ್ ಆಗಿ ಎಲ್ಲವೂ ಆಯಿತು. ಆದರೆ ಯಾವುದು ನಿಂತಿದೆ ಹೇಳಿ? ಯಾವುದು ನಿಂತ್ಕೊಳ್ತೀವಿ? ಯಾವುದೂ ನಿಲ್ಲಿಲ್ಲ. ಈಗ ಅದೇ ಎಸ್ ಐ ಟಿ ಅಧಿಕಾರಿಗಳು ಅದನ್ನೆಲ್ಲವನ್ನು ಡ್ರಾಪ್ ಮಾಡುವ ಒಂದು ಮನಸ್ಥಿತಿಲಿದ್ದಾರೆ. ಯಾಕೆ ಅಂತಂದರೆ ಯಾವ ಸಾಕ್ಷ್ಯಗಳು ಸಿಗ್ತಿಲ್ಲ. ಬಂದಂಥವರೆಲ್ಲರೂ ಕೂಡ ಹಾಸ್ಟೈಲ್ ಆಗ್ತಿದ್ದಾರೆ. ಹಾಸ್ಟೈಲ್ ಅಂತಂದರೆ ಎಲ್ಲರೂ ವಿಮುಖರಾಗ್ತಿದ್ದಾರೆ. ನಾನು ಹೇಳೇ ಇಲ್ಲ, ಅದು ನಡೆದೇ ಇಲ್ಲ ಅನ್ನೋಕ್ಕೆ ಶುರು ಮಾಡಿಬಿಟ್ರೆ, ಅಂದರೆ ನಡೆದಿಲ್ಲ ಅಂತಲ್ಲ, ಪಾಪದ ಈ ಸಂತ್ರಸ್ತರು ಯಾರಿದ್ದಾರೆ, ಯಾರು ದೂರುದಾರರು ಯಾರಿದ್ದಾರೆ ಅಥವಾ ಸಾಕ್ಷಿಗಳು ಯಾರಿದ್ದಾರೆ, ಅವರ ಮೇಲೆ ಅಷ್ಟೊಂದು ಪ್ರಬಲವಾದಂಥ ಒತ್ತಡ ಈ ವ್ಯವಸ್ಥೆಯಿಂದ ಬೀಳ್ತಾ ಇದೆ. ಅದರಲ್ಲಿ ಪುರುಷ ಪ್ರಧಾನವಾದಂಥ ಒತ್ತಡ ಅಂತ ನಾನು ಹೇಳ್ತಾ ಇರೋದು. ಇಲ್ಲಿ ನಾಯಕನೇ ಶ್ರೇಷ್ಠ, ನಾಯಕ king can do no wrong ಅನ್ನೋ ರೀತಿಯಲ್ಲಿ ನಾವು ನಡ್ಕೊಳ್ಳುವಂಥದ್ದು. ಬಾಸ್, ಕಿಂಗ್ ಅಂತ ಕರೆಯಕ್ಕೆ ಶುರು ಮಾಡಿಬಿಡ್ತೀವಿ. ಅವ್ನು ಮಾಡಿದ್ದೆಲ್ಲವೂ ಸಹಿ ಸಹಿ, ನಮ್ಮ ಗುರು ಕಿಂಗ್, ಇನ್ನೇನೇನೋ ಪದ ಪದವಿಗಳನ್ನ ಕೊಟ್ಬಿಡ್ತಾರೆ. ಟೈಗರ್, ಚಿರತೆ, ಮತ್ತೊಂದು ಮರದೊಂದು ಅಂತ ಕೊಟ್ಬಿಡ್ತಾರೆ. ಅವ್ನು ಗಡ್ಡ ಬಿಟ್ಟರೆ ಅವನು ಬೇರೆ ರೀತಿ, ಮೀಸೆ ಬಿಟ್ಟರೆ ಅವನು ಬೇರೆ ರೀತಿ, ಅವನ ದಿರ್ಸುಗಳು ಬೇರೆ ಹಾಕಿದ್ರೆ ಅವನು ಬೇರೆ ರೀತಿ. ಇವೆಲ್ಲವೂ ಕೂಡ ನಮ್ಮ ಅಬ್ನಾರ್ಮಲಿಟೀಸ್ನ ಮತ್ತು ನಮ್ಮಲ್ಲೇ ಇರುವಂತಹ ಈಗ್ನೋರೆನ್ಸನ್ನಷ್ಟೇ ಪ್ರದರ್ಶನ ಮಾಡ್ತಾ ಇದೆ. ಕಲೆಯನ್ನು ಕಲೆಯಾಗಿ ನೋಡುವಂಥದ್ದನ್ನು ಎಲ್ಲಿವರೆಗೂ ನಾವು ಮಾಡೋದಿಲ್ವೋ ಅಲ್ಲಿವರೆಗೆ ಸ್ಟಾರ್ಡಮ್ ಮತ್ತು ಈಗ್ನೋರೆನ್ಸು ನಮ್ಮ ಸೊಸೈಟಿಯಲ್ಲಿ ತುಂಬಿ ತುಳುಕಾಡ್ತಾ ಹೋಗ್ತಾ ಇರುತ್ತೆ. ಒಬ್ಬ ನಟನ ಹಿಂದೆ ಬೀಳುವಂಥದ್ದು, ಪಾಸಿಟಿವ್ ಆಗಿನೂ ಮಾತಾಡ್ತೇನೆ, ನೆಗೆಟಿವ್ ಆಗಿನೂ ಮಾತಾಡ್ತೇನೆ, ಎರಡೂ ಕೂಡ ಇದ್ದಾವೆ. ಒಬ್ಬ ನಟ ಅಂತಂದರೆ ಅವನು ಒಬ್ಬ ಧ್ರುವ ನಕ್ಷತ್ರದ ರೀತಿಯಲ್ಲಿ ನೋಡೋದಿದೆಯಲ್ಲ, ಮತ್ತು ಅವನು ಎಲ್ಲವನ್ನೂ ತಿಳ್ಕೊಂಡಿರ್ಬೇಕು ಅಂತ ನಾವು ಗ್ರಹಿಸೋದಿದೆಯಲ್ಲ, ಭ್ರಮೆಯಲ್ಲಿರೋದಿದೆಯಲ್ಲ, ಇದಕ್ಕಿಂತ ಈಗ್ನೋರೆನ್ಸ್ ಏನಿದೆ ಹೇಳಿ? ಈ ವಾಪಸ್ ನಾನು ಮಹಿಳೆಯರ ವಿಚಾರಕ್ಕೆ ಬಂದು ಹೇಳೋದಾದರೆ, ಮಹಿಳೆಯರು ವ್ಯಕ್ತಿಗಳು ಮತ್ತು ವೃತ್ತಿಪರರು, ಅವರು ಇಲ್ಲದೇ ಒಂದೂ ಸಿನಿಮಾನೂ ಕೂಡ ನೀವು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದು ಓಡೋದು ಇಲ್ಲ. ಎಷ್ಟು ಜನ ಮಹಿಳೆಯರಿಗೆ ಸ್ಟಾರ್ಡಮ್ ಸಿಗ್ತದೆ ತೋರಿಸಿ. ನಮ್ಮ ನಮ್ಮ ಚಲನಚಿತ್ರರಂಗದಲ್ಲಿ ಒಬ್ಬ ಮಹಿಳೆ ಆಳಿದ್ದಿದೆಯಾ ಚಿತ್ರರಂಗನ? ಚಿತ್ರರಂಗ ಯಾವತ್ತಿದ್ರೂ ಪುರುಷನ ಸೊತ್ತು ಅನ್ನುವಂಥದ್ದು ಜಗಜ್ಜಾಹಿರವಾಗಿರುವಂಥ ವಿಚಾರ. ಮತ್ತು ಅಷ್ಟೇ, ಈ ಮಹಿಳೆಯರನ್ನು ಕಾಡ್ತಾ ಇರುವಂಥದ್ದು, ಅವರನ್ನು ದೌರ್ಜ ಅವ್ರ ಮೇಲೆ ದೌರ್ಜನ್ಯ ನಡೆಸ್ತಾ ಇರುವಂಥದ್ದು ಕೂಡ, ಅದಕ್ಕೆ ನಾನು ಹೊಸದಾಗಿ ನಾನೊಬ್ಬನೇ ಹೇಳ್ತಾ ಇರೋದಲ್ಲ, ಎಲ್ಲ ಕಡೆಯಿಂದಲೂ ಕೂಡ ಇದು ಈ ರೋದನೆಗಳು ಕೇಳಿ ಬರ್ತಾ ಇರೋದನ್ನೆಲ್ಲ ನಾನು ಕನ್ಸಾಲ್ಡೇಟ್ ಮಾಡಿ ಹೇಳೋದಾದರೆ, ಪಾಶ್ ಕಮಿಟಿ ಇಲ್ಲಿ ಪ್ರತೀ ಒಂದು ರಾಜ್ಯದಲ್ಲಿ ಪ್ರತೀ ಒಂದು ಕಡೆಯಲ್ಲಿ ನಡೆಸಬೇಕಾಗತ್ತೆ. ಮತ್ತು ಅವರಿಗೆ ಏನು ಅವಶ್ಯಕವಾಗಿ ಬೇಕಾಗಿದೆ ರಕ್ಷಣೆ, ಅವಶ್ಯವಾಗಿ ಬೇಕಾಗಿರುವಂತಹ ದಿನನಿತ್ಯದ ಕರ್ಮಗಳಿಗೆ ಅವ್ರನ್ನ ಕರ್ಕೊಂಡು ಹೋಗ್ತಿರಲ್ರಪ್ಪ, ಅವರಿಗೆ ಶೌಚಾಲಯವನ್ನು ನೀವು ಕೊಡೋದಿದೆಯಾ? ಎಷ್ಟೋ ಜನ ಸೈಡ್ ಆ್ಯಕ್ಟರ್ಸ್ ಆ್ಯಕ್ಟ್ರೆಸ್ಗಳು ಬರ್ತಾರಲ್ಲ, ಅವ್ರನ್ನ ಸರಿಯಾಗಿ ನಡೆಸ್ಕೊಳ್ಳುವಂಥದ್ದು ಇದೆಯಾ? ಅವ್ರನ್ನ ಸರಿಯಾಗಿ ಸಂಬೋಧನೆ ಮಾಡ್ತಾರಾ? ಇದನ್ನೆಲ್ಲ ನಾವು ಹತ್ತಿರದಿಂದ ಗ್ರಹಿಸಿ ನೋಡ್ತಾ ಇರೋದ್ರಿಂದ ಹೇಳ್ತಾ ಇರುವಂಥ ಸರ್ಕಾರದ ಇದು ಆದ್ಯ ಕರ್ತವ್ಯ ಆಗಬೇಕಾಗಿರೋದು ಒಬ್ಬ ಮಹಿಳೆಯ ಘನತೆಯನ್ನು ಕಾಪಾಡುವಂಥದ್ದು. ಅದರಲ್ಲೂ ಕಲೆಯ ಹೆಸರಿನಲ್ಲಿ ಕೊಲೆಯಾಗಿ ಹೋಗ್ತಿರುವಂತಹ ವ್ಯಕ್ತಿತ್ವಗಳು, ಅವ್ರ ಬಗ್ಗೆ ಜನ ಆಡ್ಕೊಳ್ಳೋಂಗೆ ಮಾಡಬೇಡಿ. ಅವರೆಲ್ಲರೂ ಕೂಡ ಒಳ್ಳೆಯ ಕುಟುಂಬಗಳಿಂದ ಬಂದಿರ್ತಾರೆ, ಕನಸುಗಳನ್ನು ಹೊತ್ಕೊಂಡು ಬರ್ತಾರೆ. ಅವರು ವಾಪಸ್ಸು ಅವ್ರಿಗೆ ಅವರ ಜವಾಬ್ದಾರಿಗಳಿದೆ ಮನೆ ಕಡೆ, ಅವರನ್ನು ನಂಬಿ ಬದುಕುವಂತಹ ಇಡೀ ಕುಟುಂಬಗಳಿದ್ದಾವೆ. ಅವರ ವ್ಯಕ್ತಿತ್ವವನ್ನೇ ನಾವು ಕೊಲೆ ಮಾಡಿಬಿಟ್ರೆ ಬೇರೆ ಏನಿದೆ ಹೇಳಿ? ಹಾಗಾಗಿ ಇಡೀ ವ್ಯವಸ್ಥೆ ಇವತ್ತು ನಾಯಕರ ಹಿಂದೆ ಬಿದ್ದಿರುವಂಥದ್ದು ತುಂಬ ಶೋಚನೀಯ ಮತ್ತು ತುಂಬ ದುರದೃಷ್ಟಕರವಾದಂಥದ್ದು. ಮಹಿಳೆಯರಿಗೆ ರಕ್ಷಣೆ ಕೊಡುವಂಥ ಕೆಲಸವನ್ನು ಮಾಡಲೇಬೇಕು.